ಇಷ್ಟೊತ್ತು ನೀವು ಇಲ್ಲಿ ಬಂದು ನಮಗೋಸ್ಕರ ವೆಯ್ಟ್ ಮಾಡಿ ನಮ್ಮನ್ನ welcome ಮಾಡಿದ್ದಕ್ಕೋಸ್ಕರ thanks. ನಮಗೆ ಅಂದರೆ ಇಲ್ಲಿ ಬರಬೇಕಾದ್ರೆ ನಮಗೆ ಈ ವೇದಿಕೆಗೆ ಕರ್ಕೊಂಡ್ಬಂದು ನಮಗೆ ಗೌರವ ಕೊಟ್ಟಿದ್ದಕ್ಕೋಸ್ಕರ ರವಿ ಬಿ ಆ್ಯಂಡ್ ಅವರ ಇಡೀ ತಂಡಕ್ಕೋಸ್ಕರ thanks. ಇಂಥದ್ದೊಂದು ಒಳ್ಳೆ ಸುಸಂದರ್ಭದಲ್ಲಿ ನಮ್ಮನ್ನು ಕರ್ಕೊಂಡ್ಬಂದು ನಿಮಗೂ ಒಂದು ಕೃತಜ್ಞತೆ ಸಲ್ಸಕ್ಕೆ ನಮಗೆ ಇದೊಂದು ಒಳ್ಳೆ ಸದಾವಕಾಶ. ಆ್ಯಕ್ಚುಲಿ ಅಂದರೆ ಸು ಫ್ರಮ್ ಸೋ ಏನು ಸಿನಿಮಾ ಇದೆಯಾ, ಅದೊಂದು ಚಿಕ್ಕ ಸಿನಿಮಾ, ಅಂದರೆ ಒಂದು ಸಣ್ಣ ತಂಡ ತುಂಬ ಪ್ರೀತಿಯಿಂದ ಮಾಡಿರುವಂಥ ಸಿನಿಮಾನ ಇವತ್ತು ಇಷ್ಟು ದೊಡ್ಡ ಯಶಸ್ಸು ತಂದು ಕೊಟ್ಟದಕ್ಕೋಸ್ಕರ ನಿಮ್ಮ thanks. And we love you all for loving us. ನಾವು ಯಾವತ್ತೂ ನಿಮಗೆ ಇದೇ ರೀತಿಯ ಮನೋರಂಜನೆ ಕೊಡ್ಲಿಕ್ಕೆ ಟ್ರೈ ಮಾಡ್ತೇವೆ ಇನ್ನು ಮುಂದೆ ಕೂಡ. ಆ್ಯಂಡ್ ಇದು ನಾನು ಫಸ್ಟ್ ಟೈಮ್ ನಾನು ಅಂದರೆ ಇಲ್ಲಿ ತನಕ ನಾವು ಅಲ್ಲಿ ಕೂತ್ಕೊಂಡು ಈ ಪ್ರೋಗ್ರಾಮ್ ನೋಡ್ತಾ ಇದ್ದಿದ್ದು. ಇದು ಫಸ್ಟ್ ಟೈಮ್ ನಾವು ಇಲ್ಲಿ ನಿಂತ್ಕೊಂಡು ನಿಮ್ಮನ್ನು ನೋಡ್ತಾ ಇದ್ದೀವಿ. ಸೊ ಅಲ್ಲಿಂದ ನೋಡ್ಬೇಕಾದ್ರೆ ಚಿಕ್ಕ ಸ್ಟೇಜು, ಇಲ್ಲಿಂದ ನೋಡ್ಬೇಕಾದ್ರೆ ಸಾವಿರಾರು ಜನ. ಸೊ ನಮ್ಮ ಫೌಂಡೇಶನ್ ಎಷ್ಟು ನಡೀತಾ ಇದೆ ಅಂತ ನಮ್ಗೆ ಮಾತ್ರ ಗೊತ್ತಿರುತ್ತೆ ಇಲ್ಲಿ. So thank you. ನನ್ನ ಹೆಸರು ಆ್ಯಕ್ಚುಲಿ ನೀವು ಪ್ರೀತಿಯಿಂದ ಇಟ್ಟಿರೋದು ರವಿ ಅಣ್ಣ, ಆದರೆ ನನ್ನ ಹೆಸರು ಶನಿಲ್ ಗೌತಮ್. ನಿಮಗೂ ಇದು ಗೊತ್ತಿರಲಿ, ಯಾಕಂತ ಹೇಳಿದ್ರೆ ನಾನು ಇದಕ್ಕಿಂತ ಈ ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಸ್ವಲ್ಪ ಒಂದು 2 ತಿಂಗಳು ಮುಂಚೆ ನನ್ನ ಹೆಸರನ್ನ ಚೇಂಜ್ ಮಾಡ್ಕೊಂಡಿದ್ದೆ. ನನ್ನ ಮೊದಲನೇ ಹೆಸರು ಶನಿಲ್ ಗುರು ಅಂತ ಇತ್ತು. ಕಾರಣಾಂತರಗಳಿಂದ ಸ್ವಲ್ಪ ಶನಿಲ್ ಗೌತಮ್ ಅಂತ ಮಾಡ್ಕೊಂಡಿದ್ದೆ. ಆದರೆ ಸಿನಿಮಾ ಬಂದಮೇಲೆ ಅದು ಯಾವುದಕ್ಕೂ ಪ್ರಯೋಜನ ಆಗಲಿಲ್ಲ, ಮತ್ತೆ ರವಿ ಅಣ್ಣ ಆಗಿಬಿಟ್ಟೆ ನಾನು. ಇದು ಮೊದಲೇ ಮೊದಲೇ ನನಗೆ ಗೊತ್ತಿದ್ದಿದ್ರೆ ನಾನು ರವಿ ಗೌತಮ್ ಅಂತ ಹೇಳ್ತಿದ್ದೆ, ಹಾಗೆ ಡಿಫ್ರೆನ್ಸ್ ಏನಾಗ್ತಾ ಇರಲಿಲ್ಲ. ನನ್ನ ಹೆಂಡತಿಗೆ ಬಾರಿ ಕಷ್ಟ ಇದರಿಂದ, ಯಾಕಂತ ಹೇಳಿದ್ರೆ ಎಲ್ಲರೂ ಸಿಗ್ದವ್ರು ಕೇಳ್ತಾರಂತೆ, ನೀವು ರವಿ ಅಣ್ಣನ ಹೆಂಡತಿ ಅಂತ. ಇಲ್ಲ, ನಾನು ಶನಿಲ್ ಗೌತಮ್ ಅವ್ರ ಹೆಂಡತಿ ಅಂತ ಹೇಳಕ್ಕೆ ಅವಳಿಗೆ ಕಷ್ಟ ಆಗುತ್ತೆ. ಸೊ ಇಂಥ ಪರಿಸ್ಥಿತಿ, ಆದ್ರೆ ಪ್ರೀತಿಯಿಂದ ಇಟ್ಟಿರೋ ಹೆಸರು. Thank you so much. And real Ravi ಅಣ್ಣನಿಂದ real Ravi ಅಣ್ಣನಿಗೆ ಒಂದು thank you. ಯಾಕಂತ ಹೇಳಿದ್ರೆ ನೀವು ಮಾಡ್ತಿರುವಂತಹ ಸಮಾಜಮುಖಿ ಕೆಲಸಗಳು ನಮಗೆ ನಿಮ್ಮವರು ನಮಗೆ ತಿಳಿಸಿದ್ದಾರೆ. ಸೊ ತುಂಬಾ ಹೆಮ್ಮೆ ಆಗುತ್ತೆ ನಿಮ್ಮ ಕಾರ್ಯಕ್ರಮಕ್ಕೆ ಬರೋಕ್ಕೆ. ಇಂಥ ಸಮಾಜಮುಖಿ ಕೆಲಸಗಳನ್ನ ಯಾವತ್ತೂ ಮಾಡ್ತಾ ಇರಿ ಸರ್. ರವಿ ಅಣ್ಣನಾಗಿ ಮೆರೆದಾಡ್ತಾ ಇರಿ. ಇಂಥ ರವಿ ಅಣ್ಣನಿಗೆ ಪ್ರತಿ ಊರಲ್ಲಿ ಬೇಕು. ಆ್ಯಂಡ್ ಸರಿ ಸರ್, ನಿಮಗೂ thank you for calling us here. We are very proud to come here. Thank you, thank you all, love you all sir, thank you.
So real Ravi Real Ravi ಸ್ವಲ್ಪ ಜೋರ.
Thank you, sir.